ಕಲರ್ ಕಲರ್ ದಿಖಾओ.
ಇಲ್ಲ, ನಾವು ಸ್ವಲ್ಪ ಒಳಗಡೆ ಇದೀವಿ, ನೀವು ಬರೋ 8th cross.
ಅದೆಲ್ಲ ಆಯ್ತಪ್ಪ, ಬಂದಿದೆ ಬಂದಿದೆ. 20, 40, 70, 90, 110, 135 ಮಾಡ್ಬೋದಮ್ಮ. 150, 170, 190ಮ್ಮ, 190. ಹಾಂ, ಯಾರಿಗೆ ಹಾಕಿ. ಹಾಂ, 190.
ಇವಾಗ ಬೇಡವಾ?
ಎಷ್ಟಿದೆ? ಎಲ್ಲ ಜಾಸ್ತಿ ಆಯ್ತಲ್ಲ. ಈಗ ಸಿಂಗಲ್ಸ್ ಎಲ್ಲ ಕೈ ಕಣ್ಣು ಅದೆಲ್ಲ. ಚೆನ್ನಾಗಿದೆಯಾ? ತುಂಬ ಜಾಸ್ತಿ, ತುಂಬ ಹೆವಿ. ಇಷ್ಟ ಇರೋದು ಗಣೇಶ ಅದು ಇದು. ಲೈಫ್. ನೋಡಿ. ಎಷ್ಟಿದೆ ಟಾಪ್ ಎಲ್ಲ?
350, single size.
ಈ ರೆಡ್ಡಲ್ಲಿ ಸೈಜ್ ಇಲ್ವಾ? ಸಿಂಗಲ್ ಒಂದೇ ಸೈಜಾ?
ಎಷ್ಟು ಕೊಡ್ತೀರಾ ಲಾಸ್ಟ್?
ಸ್ವಾತಿ ಕೊಡ್ಸೋಣ ಇದು. ತಗೋಬಾ ಅಂತ ಹೇಳಿ, ಇವಾಗಲೇ ತಗೋಬಾ ಅಂತ. ಚೀನ್ ಟಪಾಕ್ ಡಮ್ ಡಮ್.
ಹ್ಮ್ ಹ್ಮ್
ಎಲ್ಲಿ
ಹ್ಮ್.
ಹೋಗೋದಾ?
ಎಷ್ಟಂತೆ ಅದು?
100.
ಬೇಕಾದರೆ ತಗೋ.
ಚೆನ್ನಾಗಿ ಕಾಣಿಸ್ತಿದ್ಯಾ? ಇನ್ನ ಸ್ವಲ್ಪ ದೊಡ್ಡದು ಇಯರಿಂಗ್ಸ್
ಬಟ್ ನನ್ನ ಫೇಸ್ ಸೂಟ್ ಆಗಲ್ಲ.
ನಿಂದಿರೋದು ಇಷ್ಟಕ್ಕೆ ಅದು ದೊಡ್ಡದು ಹಾಕಿದೆ.
ಹಾ, ಜಾಸ್ತಿ ಆಗೋಗುತ್ತೆ.
ಹ್ಞೂ.
ಇರೋ ಅವ್ರ ಹತ್ರ ಮಾತು.
ಇವ್ರು ಹೆಂಗ್ ಗೊತ್ತಾ, ಅಂತ ಅಣ್ಣ ತಂದ್ಬಿಟ್ಟು ಅಂಗಡಿ ಒಳಗೆ ಇಡ್ಬೇಕು.
ಎಷ್ಟಿದು?
100.
ಪ್ಯಾಕ್
ಮಾಡಿ.
ಅದು ಇಲ್ಲಿಂದಲ್ಲ, ಅದು 40, 40.
25 100 ರೂಪಾಯಿ, 60 ರೂಪಾಯಿ.
ಎಷ್ಟಿದು ಅಂತ? ಹಲೋ, ಹಾಂ ಹಾಂ ಹಾಂ. ಇಲ್ಲ ಮ್ಯಾಮ್, ಅದಕ್ಕೇನೆ ನಾನು ಲಾಸ್ಟ್ಗೆ ಅದಕ್ಕೇನೆ ಇದು ಮಾಡಿದೆ. ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ?
ಬೇಡ.
ಅಲ್ಲ, ರೌಂಡ್ ಅಲ್ಲ, ತ್ರೀ ಡಾಟ್ಸ್ ಬರುತ್ತಲ್ಲ ಈ ಥರ.
ತ್ರೀ ಡಾಟ್ಸ್ ಫೋಟೋ ಇದೆಯಾ?
भैया सिंगल है,
ರಾಹುಲ್.
सिमिलर नहीं क्या थोड़ा?
ಯಾವ್ದು ಮೇಡಮ್? 750 ಸೈಜು.
ಮೀಡಿಯಂ.
ಇದೆಷ್ಟು ಸೆಟ್ಟು?
ಎಷ್ಟು
350.
ಮೀಡಿಯಮ್ ಅಲ್ಲಿಲ್ವಾ?
ಎಷ್ಟೇ ಪೀಸ್ ಬೇಕಾದ್ರೆ ಸಿಗುತ್ತೆ.
ಇದು ತೋರಿಸಿ ವೀನೆಕ್. ಒಂದು ನಿಮಿಷ, ನಾನು ಸೆಲೆಕ್ಟ್ ಮಾಡಿ ಕೊಡ್ತೀನಿ ಆಮೇಲೆ.
ಇದ್ರಲ್ಲಿ ಕಲರ್ ಬೇಕಂದ್ರೆ ಇದೊಂದು, ಇದೊಂದು, ಎರಡು ಇದೆ, ಮೂರು ಇದೆ.
ಕಲರ್ ಇನ್ನು ಯಾವುದಿದೆ? ಅದು ತೋರಿಸಿ. ಆ ಕಲರ್
ನೋಡಿ, ಸೆಟ್ ನೋಡಿ, 350ಗೆ ಎಲ್ಲೂ.
ಯಾವ್ದು ಓಡ್ತಾ ಇದೆ ಮೂರಲ್ಲಿ?
ಎಲ್ಲ ಮೂವಿಂಗ್ ಇದೆ ಮೇಡಮ್, ಇವತ್ತೇ ಬಂದಿರೋದು ಈವ್ನಿಂಗ್.
ಅದೇನೇ ನೋಡ್ತಾ ಇದ್ದೀನಿ.
ಅಲ್ಲಮ್ಮ.
ಹೆಂಗಿದೆ?
350 ಮೇಡಮ್. ಹಾಂ ಹಾಂ.
ಹ್ಮ್ ಹ್ಮ್.
ಇದು ಬೇಡ,
ಇದೆಲ್ಲ.
ಬೇಡ. ಯಾವ್ದು ಚೆನ್ನಾಗಿದೆ ಎರಡರಲ್ಲಿ? ಇದು ಅದು.
ಇದೇ ಓಕೆ ಓಕೆ.
ಇದೊಂದಾದ್ರೂ ಬೇರೆ ಪೀಸ್, ಅದೊಂದು ಬೇರೆ ಪೀಸ್ ಕೊಡಿ. ಕ್ಯಾಪ್ ಹತ್ರ ಏನೋ ಓಪನ್ ಆಗಿದೆ. छोटा वाला चाहिए.
ಹಲೋ ಅಣ್ಣ, ಇದು ಯಾವ ಕಡೆ ಹಾಕೊಂಡಿದ್ದೀರಪ್ಪ? ಅಣ್ಣ, ನಾವ್ ಎಲ್ಲಿ
ನೋಡಿ ಫ್ರೆಂಡ್ಸ್, this is called ಹಿಂಗಾರ.
ತಿಂಡಿ ತಿಂದಂಗಿದ್ರೆ ಅರ್ಧ ಮಾಡಿಕೊಡು.
ಬಡ್ಡಿ.
ಅರ್ಧ ಬೇಕಂತ ಇವಳಿಗೆ, ಎಲ್ಲದರಲ್ಲೂ ಪಾಲು ಕೇಳ್ತಾಳೆ.
ಆಸ್ತಿಲೂ ಕೊಡ್ಬೇಕು.
ಆಸ್ತಿಲೂ ಪಾಲು ಬೇಕಂತೆ. ಹಾಂ, ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ಸ್ ಎಲ್ಲ ಆಗ್ತಾಯಿದೆ ಆಲ್ಮೋಸ್ಟ್. ನೋಡಿ, ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲ ತಗೊಬಂದಿದ್ದಾರೆ. ನೋಡಿ, ಈ ಕುನ್ನಿದ ಕಾಟ ಹೆವಿ ಆಗೋಯ್ತು.
ವರೆಗೂ ನೀನ್ ಅವಳ ಜೊತೆನೇ ಇರ್ಬೇಕು. ಜೀವ ಕನ್ಸಲ್ಲೂ ಅವಳ ಹತ್ರ ಕಾಣಿಸ್ಕೋಬಾರ್ದು.
ನೋಡಿ ಫ್ರೆಂಡ್ಸ್, ಇಷ್ಟ ತೋರಿಸಿದ್ದು ನಾನು. ವಾಸಿ ಬಿಲ್ಡಪ್ ನಮ್ಮ ಅಮ್ಮಂದು.
ಏನು ರಂಗೋಲಿ ಇದು?
ಲಕ್ಷ್ಮೀ ರಂಗೋಲಿ.
ಅಂದರೆ?
ಶುಕ್ರವಾರ, ಮಂಗಳವಾರ ಲಕ್ಷ್ಮಿ ಮುಂದೆ ಹಾಕೋದು ರಂಗೋಲಿ, ಲಕ್ಷ್ಮಿ ಕೂರ್ಸಕ್ಕೆ.
ಯಾಕೆ ಹಾಕ್ತಾರೆ ಇದನ್ನ?
ಲಕ್ಷ್ಮಿ ಪುಸ್ತಕದಾಗ ಐತೆ, ಲಕ್ಷ್ಮಿ ಚಿತ್ರದ ಮುಂದೆ ಇರ್ತದೆ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಕಳ್ಸ ಕೂರ್ಸೋದೊಂದು ಬಾಕಿ. ಆಲ್ಮೋಸ್ಟ್ ಬ್ಯಾಕ್ ಡ್ರಾಪ್ ಎಲ್ಲನೂ ರೆಡಿ ಆಗಿದೆ. ಕಳ್ಸೋಕೆ ಹಾಕೋದಿದು ಗೋಮೂತ್ರ, ಬೆಂಗಳೂರಲ್ಲೆಲ್ಲ ರೆಡಿನೇ ಸಿಗುತ್ತೆ. ಕಳ್ಸೋಕೆ ಹಾಕೋದು ಏನೇನೆಂದರೆ ರೋಸ್ ವಾಟರ್ ಅಥವಾ ಪನ್ನೀರ್ ಅಂತಲೂ ಹೇಳ್ಬೋದು.
then ಒಂದು ನಿಂಬೆಹಣ್ಣು, ಡ್ರೈ ಫ್ರೂಟ್ಸ್, ಇದನ್ನು ಗುಳ್ಗಂಜಿ, ಆಮೇಲೆ ಕವಡೆ, ಗೋಮತಿ ಚಕ್ರ.
ಇದು ಲಾವಂಚ ಬೇರು ಅಂತ ಸಿಗುತ್ತೆ ಆಲ್ಮೋಸ್ಟ್ ಎಲ್ಲ ಗದ್ಗೆ ಅಂಗಡೀಲಿ ಅಥವಾ ಇದರಲ್ಲಿ. Then 9 ಎಳೆದು ಕಳ್ಸೋಕೆ ಹಾಕೋಕ್ಕೆ ಇದ್ರದ್ದು ಬತ್ತಿ.
ಇಷ್ಟನ್ನು ನಾವು ಕಳ್ಸಕ್ಕೆ ಹಾಕ್ಬಿಟ್ಟು ಲಕ್ಷ್ಮೀ ದೇವಿನ ಆಹ್ವಾನ ಮಾಡೋದು. ಕಮಲದ ಹೂವು, ಆಮೇಲೆ ಹಣ್ಣುಗಳು, ನೆಕ್ಸ್ಟು ಉಡಿ ಕೊಡಲಿಕ್ಕೆ ವೀಳ್ಯದೆಲೆ, ಬಳೆ, ಅಡಿಕೆ ಮತ್ತು ಅರಿಶಿನ, ಎಳ್ಳು ಮತ್ತು ಇದು ಶೇಂಗಾ ಮಿಠಾಯಿ. ನೆಕ್ಸ್ಟು ಮರಬಾಗ್ನ ಅಮ್ಮಂಗೆ ಇಡ್ತಾ ಇರೋದು. ಇದರಲ್ಲಿ ಏನೇನಿದೆ ಅಂದರೆ ಬಾಗ್ನದ ಸೆಟ್ಟು, ತರಕಾರಿ, ಉಂಡೆ, ಡ್ರೈ ಫ್ರೂಟ್ಸು, ವೀಳ್ಯದೆಲೆ, ಅರಿಶಿನ, ಕುಂಕುಮ.
ಇವರೆಲ್ಲ ಬ್ಯುಸಿ ಅದಾರ, ತೆಗಿಯತ್ಲಾಗೆ ಅಂದ್ಲು. ಇವ್ರ ಗತಿ ಅಂತ ಕುಂತಾರ. ಬಂದ್ ಬಂದ್ ಬಂದ್. ಇನ್ನೊಂದು ಎಲ್ಲಿಟ್ಟೆ? ಅಲ್ಲಿಟ್ಟಿಯಾ? ಹ್ಞೂ ಬಿಡ, ಅಲ್ಲೇನಾಗಲ್ಲ. ಇದಕ್ಕೆ ಒಂದಕ್ಕೆ ಮುಚ್ಚಿದ್ರ.
ನೈವೇದ್ಯವ ತನ್ನಿರೆ ಕನಕಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿಣ ಕುಂಕುಮ ಹಚ್ಚಿ ಹೂಮ.
ಸ್ವಿಚ್ ಬಾ, 5 ಜನ ಆಗ್ತೀವಿ.
ಹೌದಾ?
ಯಾರು ಹೇಳ್ತೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜೆ ಕಾಲ್ಗಳ ನಾದವ ತೋರುತ, ಸಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ.
ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮನಿ ಸೌಭಾಗ್ಯದ.
ಚೆನ್ನಾಗಿ ಪೂಜೆ ಆಯ್ತೆ ನಿಂದು, ಎಷ್ಟು ಕರೆಕ್ಟಾಗಿ ಬಂದ್ರು.
ಹೋಗಿದ್ನಾ, ಹಂಗಾಗಿ ಗೊತ್ತಾಗಿಲ್ಲ.
ನಾನು ಅವತ್ತು ನೋಡಿದಾಗ ಅಲ್ಲಿ ಹೊರಗೆ ನಿಂತ್ಕೊಂಡಿದ್ರಿ, ಮತ್ತೆ ಯಾರು ಜೊತೆಗಿದ್ರು. ಪ್ರತಿ ದಿನ ಹೋಗ್ತಾರೆ, ಬೆಳಗ್ಗೆ ಬೆಳಗ್ಗೆ ಸಂಜೆ ಹೋಗ್ತಾರಲ್ಲ. ನಾವು ಇನ್ನೇನು ಹುಡುಗರು ಕಂಡ್ರೆ ಹೊರಗೆ ಬರೋದಿಲ್ಲ.
ಅಂದ್ರೆ ಇಲ್ಲಿ ಇರ್ಲಿಲ್ಲ, ಬೆಂಗಳೂರಿಗೆ ಹೋಗಿದ್ನಲ್ಲ ಹಂಗ.
ಹಂಗೆ ಅವು ಜಂಗರ್ಸ್ಕೊಂಡ್ಬಿಡ್ತವೆ.
ಆ ಕಡೆ ತಿರುಗ್ಚೇತ್ನ ಹೋಗ, ಆ ಕಡೆ ತೆಗಿ.
ಹಾಂ,
ಹೇಳ್ಬೇಕು ನೀವು ಸುಮ್ಮನೆ ತೆಗೆದ್ರೆ.
ನನಗ ಅಯ್ಯೋ, ನಾನು ಚೆನ್ನಾಗ್ ಬರ್ತಿದ್ದೀನ.
ಪೌಡರ್ ಹಾಕೊಳ್ದೆ ಹಿಂಗೆ ಆತೇನೆ ಪಾಪ.
ಅನ್ವಾಂಟೆಡ್ ಆಗಿ ಟೆನ್ಷನ್ ಮಾಡ್ಕೋಬಾರ್ದು.
ನಾನು ಹೋಗಿದ್ದು ಸುಸ್ತಾಗಿರೋದು ಅವಳು. ಸಾಕು.
ಹ್ಞೂ, ಬಂದು ತಗೊಂಡೋದ್ರ ಅರ್ಶಿನ ಕುಂಕುಮ. ನಾನು ಲಾಸ್ಟಿಗೆ ಕೊಟ್ಟೈತಿ. ಹ್ಞೂ ಹ್ಞೂ ಮಾಡ್ತೀವಿ ಬಿಡವ, ಮಾಡ್ದೆ ನೀನು. ಅರ್ಶಿನ ಕುಂಕುಮ ಎಲ್ಲೈತಿ? ಹ್ಞೂ ಹ್ಞೂ ಹ್ಞೂ. ನಮ್ಮ ಕೇರಿಯರು ಹೋದ ವರ್ಷ ವರಮಹಾಲಕ್ಷ್ಮಿಗೆ ಹೋಗಿದ್ನ ಅವ್ರ ಮನೆಗಳಿಗೆ, ಈ ವರ್ಷ ವರಮಹಾಲಕ್ಷ್ಮಿಗೆ ಹೋಗಿದ್ದೀನ.
ಚೆನ್ನಾಗಿ ಕಾಣ್ತೈತೆ ನೋಡು.
ಹ್ಞೂ.
ಕೆಂಪಾರತಿ ಮಾಡ್ದೆ.
ಹ್ಞೂ, ರಾತ್ರಿನೇ ಮಾಡ್ತೆ.
ಚೆನ್ನಾಗಿ ಕಾಣ್ತೈತಿ.
ತೆಗ್ದೆ ಹೂವೆಲ್ಲ.
ನಾನು ನೋಡಿರ್ಲಿಲ್ಲ, ಮಧು ತೋರಿಸಿದ್ದು.
ಏನು ಮಾಡ್ಬೇಕಿದ್ನ?
ಹಿಂಗನ್ನ ವಿಳೆದೆಲೆಗೆ ಹಿಂಗೆ. ಹ್ಞೂ ಹ್ಞೂ ಹಚ್ಚು ಒಂಚೂರು ಹಿಂಗೆ. ಹ್ಞೂ ಹ್ಞೂ.
ಸುಡ್ಬೇಕಾದ್ರೆ?
ಹ್ಞೂ ಹ್ಞೂ.
ಬಿಸಾಕ್ಬೇಕಾ?